ಬಂದಿದ್ದು.
ಹೌದಾ? ಹನುಮಂತ ಯಾಕೆ ಇಷ್ಟ ನಿಮ್ಗೆ?
ಹಂಗ ಒಂದ್ ಸಾಂಗ್.
ಸಾಂಗ್ ಇಷ್ಟನಾ?
ಏಯ್
ಆಮೇಲೆ
ಹಿಂದೆ ಮಾತಾಡ್ಬೇಡಿ ಬಾಸ್, ಮುಂದೆ ಬಂದು ಮಾತಾಡಿ.
ಫುಲ್ ಇಷ್ಟನಾ?
ಸಾಂಗ್ ಅವನ್ ಗೆಳೆಯ ಮತ್ತವನು ಟಾಸ್ಕ್ ಆಡ್ತಾನಲ್ಲ.
ಚೆನ್ನಾಗ್ ಆಡ್ತಾರಾ? ಯಾವ ಟಾಸ್ಕ್ ಇಷ್ಟ ಆಯ್ತು ನಿಮ್ಗೆ ಅವ್ರ ಇಷ್ಟೇ ಆಡಿರೋದ್ರಲ್ಲಿ?
ಅದು ಇದು ಹೆಜ್ಜೆ ಇಟ್ಟಿದ್ರು.
ಪ್ರತಿಯೊಂದು
ಹೆಜ್ಜೆ ಇಟ್ಟಿದ್ದು ಬಲೂನ್ ಬಾಲ್ದಾ?
ಅದೇ ತ್ರಿವಿಕ್ರಮ್ ಸೋಲ್ಸ್ತಾರಲ್ಲ ಅದು.
ಹಾ.
ಬಾಲ್ದ್ ಇಷ್ಟ ಆಯ್ತಾ? ಮತ್ತೆ ಇನ್ನೇನ್ ಇಷ್ಟ ಹನುಮಂತನಲ್ಲಿ ನಿಮ್ಗೆ?
ಎಲ್ಲ
ಎಲ್ಲ ಇಷ್ಟನಾ? ಹನುಮಂತನಂಗ್ ಲಾಸ್ಟ್ ಅಲ್ಲಿ ಏನ್ ಹೇಳ್ತೀಯ ನೀನು? ಏನಾದ್ರೂ ಹೇಳು.
ದೋಸ್ತ.
ದೋಸ್ತ ಗೆದ್ದು ಬಾ, ದೋಸ್ತ ಗೆದ್ದು ಬಾ.
ಗೆಲ್ವ.
ನೋಡು ಈ ಪುಟಾಣಿ ಪಾಪು ಯಾದಗಿರಿಯಿಂದ ಬಂದಿದೆ. ಹನುಮಂತಣ್ಣಂಗೆ ಗೆದ್ದು ಬಾ ದೋಸ್ತ ಅಂತ ವರ್ಡ್ ಎಷ್ಟು ಫೇಮಸ್ ಆಗ್ತಿದೆ ಅಂದ್ರೆ ಅದೇ
ಅದಕ್ಕೆ ಇದು ಬಿಗ್ ಬಾಸ್ ಅಲ್ಲಿ ಹುಲಿ.
ಹನುಮಂತು ಬಿಗ್ ಬಾಸ್ ಅಲ್ಲಿ ಹುಲಿನಾ? Thank you.
Okay, ಬೇರೆ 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 ಅಣ್ಣ.
ಬೇರೆ ಯಾರೋ ಮಾತಾಡ್ತಾರೆ ಬಸ್ಸು, ಹಿಂದೆ ಯಾರೋ ಮಾತಾಡ್ತಾರೆ, ಬನ್ನಿ ಗುರು ಮುಂದೆ.
ಬಾರಣ, ಯಾರೋ ಮಾತಾಡ್ತಾ ಇದ್ರು.
ಯಾರೋ ಬಾರಣ ಹಿಂದೆ ಮಾತಾಡೋರು.
ಬರೋಣ ಬರೋಣ ಬರೋಣ. ಏ ಇವ್ರು ಇವ್ರು ಇವ್ರ ಹತ್ರ ಮಾತಾಡ್ಸು ಮಗ.
ಬನ್ನಿ ಅಂಕಲ್ ಮುಂದೆ ಬನ್ನಿ, ಬನ್ನಿ ಮತ್ತೆ ತಗೊಳ್ಳಿ.
ಬಾರಣ ಬಾರಣ ಬಾರಣ. ಹಾ
ಏನೋ ಒಂದು ತಗೊಳ್ಳಿ,
ಯಾವನೇ?
ಇಡೀರಿ ಹಂಗೆ ಇಡೀರಿ, ಕೇಳಿ ಅವ್ರಿಗೆ ಯಾರು ಇಷ್ಟ ಅಷ್ಟೇ.
ಓಕೆ, ಮಾತಾಡ್ಲಿ ಮಾತಾಡ್ಲಿ ಬಿಡಿ.
ಅದೇ ಬರೀ ಹನುಮಂತನ ಬಗ್ಗೆ ಮಾತಾಡಿ.
ಹಾ ಇಟ್ಕೊಳ್ಳಿ ಬಿಡು ಬಿಡು ಬಿಡು, ನೀನೇ ಇಟ್ಕೋ.
ಪರವಾಗಿಲ್ಲ ಬನ್ನಿ.
ಬನ್ನಿ, ಯಾರು ಇವ್ರು ಬಾಣ ಬಾಣ ಬಾಣ,
ಬಾರಣ ಬಾರಣ, ನೀನ್ ಮಾತಾಡ್ತಾ ಇದ್ದೆ ಖಡಕ್ಕಾಗಿ. ಏ ಬಾರಣ, ನೀನ್ ಬಾರಣ, ನೀನ್ ಬಾರಣ, ಬಾರಣ ಮುಂದಕ್ಕೆ ಬಾರಣ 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 ಬಾರಣ.
ಬನ್ನಿ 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 ಅಣ್ಣ, ಬಾಣ ಈ ಕಡೆ ನೀವು ಬಾಣ ಕಣ. ಒಬ್ರೇ ಮಾತಾಡಿ ಚೆನ್ನಾಗಿರಲ್ಲ ಅಂತ ಎಲ್ಲದು.
ಬರ್ರ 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 ಅಂತ ಅಂದ್ಬಿಟ್ಟು
ಮೇಡಮ್ ಅವ್ರು ಕೇಳಿ, ಎಲ್ಲ ಸೇರಿಸಿ ಒಟ್ಟಿಗೆ ಇಟ್ಕೊಳ್ಳಿ ಹಂಗೆ ಹಂಗೆ ಆ ಥರ.
ಎಲ್ಲ ಒಟ್ಟಿಗೆ ಇಟ್ಕೋ.
ಸರ್ ನಿಮ್ಮ ಹೆಸರು?
ಹಲೋ, ಯಾರು ಕಳ್ದೋಗೈತೆ ಯಾರ್ದಾದ್ರು?
ಯಾವ ಊರು ಸರ್? ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀರಾ?
ನೋಡ್ತೀನಿ, ಚೆಕ್ ಮಾಡ್ತೀನಿ.
ಯಾರಿಗೋಸ್ಕರ ಬಂದಿದ್ದೀರಾ ಸರ್?
ನೀನಾ?
ಅವ್ರು ನಿಜವಾಗ್ಲೂ ವಿನ್ ಆಗ್ತಾರ ಸರ್?
ಆಗ್ತಾರೆ ಮೇಡಮ್.
ಸರ್ ಅವರು ಬಿಗ್ ಬಾಸ್ ಅಲ್ಲಿ ಅಷ್ಟು ಸೈಲೆಂಟ್ ಆಗಿರ್ತಾ ಇದ್ರು, ಅಷ್ಟು ಸಾಫ್ಟ್ ಆಗಿರ್ತಿದ್ರು. ಸೊ ಅವ್ರು ಹೆಂಗ್ ಸರ್ ವಿನ್ ಆಗ್ತಾರೆ ಅಂತ ಹೇಳ್ತಿದ್ದೀರಾ?
ಇಲ್ಲಿ ಸೈಲೆಂಟ್ ಅಂತ ಬರಲ್ಲ ಮೇಡಮ್.
ಟ್ಯಾಲೆಂಟ್.
ತ್ರಿವಿಕ್ರಮ್ ಅವರು ಇದಾರಲ್ಲ, ಬಲಶಾಲಿಗಳವರು, 2 ಸೆಕೆಂಡ್ ಅಲ್ಲಿ ಸೋಲ್ಸಿದಾರಲ್ಲ, ಆ ಟ್ಯಾಲೆಂಟ್ 2
ಹೌದು.
Next level.
Second ಇದೆಯಲ್ಲ, ಅದನ್ನ ಆ ಹುಲಿ ಹೋಗಿ ಅಲ್ಲಿ ಬಾವುಟ ಸಿಕ್ಸ್ ಬಿಟ್ಟು ಫೈನಲ್ ಟಿಕೆಟ್ ತಗೊಂಡಿದ್ಯಾರು?
ಹುಲಿ ನಮ್ಮುಲೆ.
ಕರ್ನಾಟಕದಲ್ಲಿ ಅವನಿಗೋಸ್ಕರ ಟ್ಯಾಲೆಂಟ್ ಮೇಲೆ ಗೆಲ್ಲಿ ಅಂತಿರೋದು. ಅವನು ಎಲ್ಲೋ ನಮ್ ತಂದೆ ಇಲ್ಲ, ಬಡವ್ರ ಮಕ್ಕಳು, ಆತರ ನಮ್ಮ ಹನುಮಂತವ್ರು ಯಾರಿಗೂ ಹೇಳಿಲ್ಲ.
ಹೇಳ್ಕೊಂಡಿಲ್ಲ.
ಅವೆಲ್ಲ ಹೇಳ್ತಾ ಇದ್ರೆ ಇನ್ನ ನಮ್ ಕರ್ನಾಟಕದಲ್ಲಿ ವೋಟಿಂಗ್ ಅಲ್ಲಿ ಅವರೇ ಬರೋರು ಇನ್ನ ಜಾಸ್ತಿ, ಹೈಯೆಸ್ಟ್ 3 ಕೋಟಿನೇ ಆಗ್ಬೋದು
ಅವರೇ ಇರೋದು. ಮಧ್ಯದಲ್ಲಿ ಒಂದ್ ಇಶ್ಯೂಸ್ ಆಗತ್ತಣ್ಣ. ಮಧ್ಯದಲ್ಲಿ ತಡೀರಪ್ಪ ತಡೀರಪ್ಪ ತಡೀರಪ್ಪ. ಮಧ್ಯದಲ್ಲಿ ಏನು ಪೆದ್ದ ಹನುಮಂತ ದಡ್ಡ ಪ್ರಶ್ನೆ ಕೇಳ್ತಾ ಇದೀವಿ, ಸುಮ್ನಿರ್ಬೇಕು.
ಮುಂದೆ ಬಾ, ಕ್ಯಾಮ್ರಾ ಮುಂದೆ ಬಾ.
ಏನು ದಡ್ಡ ಪೆದ್ದ ಹನುಮಂತ ಏನಕ್ಕೂ ಯೂಸ್ ಇಲ್ಲ ಅಂತಂದು ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೋ ಜನರು ಮಾತಾಡ್ಕೊಂತ ಇದ್ರು. ಆಗ ಅಂದ್ರೆ ಹನುಮಂತು ಅವ್ರಿಗೆಲ್ಲರಿಗೂ ಕೂಡ ಟಕ್ಕರ್ ಕೊಡುವಂತದ್ ಮಾಡ್ತಾನೆ. ಸೊ ನೀವೇನ್ ಹೇಳ್ತೀರಿ? ಅವ್ರೆಲ್ರೂ ಹನುಮಂತು ಸ್ನಾನ ಮಾಡಲ್ಲ, ಅವ್ನ್ ಪೆದ್ದ ಮುಗ್ದ ಅದು ಇದು ಅಂತ ಇದ್ರು. ಅಂತವ್ರು ಈಗ ಫಿನಾಲೆ ಬಂದಿದ ತಕ್ಷಣನೇ ಒನ್ ಆಫ್ ಟಫೆಸ್ಟ್ ಕಾಂಪಿಟೇಟರ್ ನಮ್ಗೆ ಅಂತ ಹೇಳ್ತಾರೆ. ಅಂದ್ರೆ ಅವನು ಕೂಡ ಒಬ್ಬ ಕಾಂಪಿಟೇಟರ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅದ್ರ ಬಗ್ಗೆ? ಎಷ್ಟು ಹೆಮ್ಮೆ ಇದೆ?
ಸರ್. ಅದು
ಹ್ಮ್
ಹನುಮಂತು ಹತ್ರದಿಂದ ನಾವೊಬ್ಬ ನಮ್ಮ ಸಮಾಜದವರೇ, ಅದು ಒಂದು ಹೇಳ್ಬಿಡ್ತೀನಿ ಬೇಕಂದ್ರೆ.
ಹ್ಮ್ ಹ್ಮ್
ನಾವು ಹತ್ರದಿಂದ ನೋಡಿರೋದು ಅವನು ಎಲ್ಲ ಬುದ್ಧಿವಂತಿಕೆಯಲ್ಲಿ ಟ್ಯಾಲೆಂಟ್.
ಹ್ಮ್ ಹ್ಮ್
ಅದೇನ್ ಗೊತ್ತಾ, ಡ್ರೆಸ್ ಕೋಡ್ ಹಳ್ಳಿದೇ ಮೇಂಟೆನೆನ್ಸ್ ಮಾಡೋದು.
ಹಾ ಹಾ ಟೀಮು ಟೀಮು ಟೀಮಪ್ಪ, ಬಿಗ್ ಬಾಸ್ ಟೀಮು ಅಲ್ಲಿ ನೋಡಿ ಸರ್, ಅಲ್ಲಿ
ಅವನಿಗೆ ಬೇರೆ ತರ ನಮಗೆ ಈ ಅಂದ ಚಂದ ಬರಲ್ಲ, ಶೋಕಿ ಬರಲ್ಲ. ಅವ್ನು ನೇರವಾಗಿ ಮಾತಾಡ್ತಾನೆ. ಆ ಬಿಗ್ ಬಾಸ್ ಅಲ್ಲಿ ನೋಡಿ ಏನ್ ಬರುತ್ತೋ ಅದೇ ಹೇಳೋದು ಅವನು. ಅದು ಬಿಟ್ಟು ಬೇರೆ ತರ ಮಾತಾಡೇ ಇಲ್ಲ ಅವನು.
ನಿಮ್ ಕೂಗು ನೋಡ್ರಿ, ಅಲ್ಲೇ ಒಳಗಡೆ ಕೇಳಿಸ್ತಾ ಇದೆ ನಿಮ್
ಸರ್, ಅವ್ರು ಮಾತಾಡದೆ ಇರೋದಕ್ಕೂ ಕಾರಣ ಏನಾದ್ರೂ ಇರ್ಬೋದಂತ ತುಂಬಾ ಜನ
ಎಲ್ಲ ಮೇಲ್ ಹತ್ಕೊಂಡ್ ನೋಡ್ತಾವ್ರೆ.
ಇಲ್ಲ ಮೇಡಮ್, ಅವನಿಗೆ ಸುಳ್ಳು ಹೇಳಕ್ ಬರಲ್ಲ.
ಮಾತಾಡ್ತಿದ್ದಾರೆ.
ಇರೋದೇ ಹಂಗೆ, ಬೆಳೆದಿರೋದೇ ಅದೇ ತರ. ಹಳ್ಳಿಯಲ್ಲಿ ಹೆಂಗ್ ಗೊತ್ತಾ ಮೇಡಮ್, ಒಂದೇ ದಿನ ಸ್ನಾನ ಮಾಡ್ತಾರೆ, ಅದು ಒಂದು ವಿಚಾರ. ಪಾಪ ಕಷ್ಟ ಹೇಳ್ಕೊಂಡಿದ್ದಾನೆ ಅವನು, ಎಲ್ಲೋ ಕುರಿ ಮೇಯಿಸ್ಕೊಂಡು ಇದ್ದಾನು. ಇಲ್ಲಿ ಬಂದು ಬಿಗ್ ಬಾಸ್ ಮನೇಲಿ 2 ದಿನ ಸ್ನಾನ ಮಾಡಿರ್ಬೋದು. ಅದಿದ್ರೆ ಬುದ್ಧಿವಂತಿಕೆಯಲ್ಲಿ ಹುಲಿನೇ ಅವನು.
ಯಾವಾಗ್ಲೂ ಹಳ್ಳಿ ಮಾತಾಡ್ಕೊಂತ ಇದ್ರು. ನಮ್ ಸುದೀಪ್ ಸರ್ ಅವ್ರಿಗೋಸ್ಕರ ಅಷ್ಟೊಂದ್ ಬಟ್ಟೆಗಳನ್ನ ಕೊಟ್ ಕಳ್ಸಿದ್ರಲ್ವಾ, ನೀವೆಲ್ಲರೂ ನೋಡಿರ್ತೀರಾ ಆ ಬಟ್ಟೆಲ್ ಅವ್ರನ್ನ ಹೆಂಗ್ ಕಾಣಿಸ್ತಿದ್ರು ಸರ್ ಅದು?
ಬಿಗ್ ಬಾಸ್ ಅಭಿಮಾನಿ, ಸುದೀಪ್ ಸರ್ ಅಭಿಮಾನಿ. ಏನಕ್ಕಂದ್ರೆ ನಮ್ಮ ಹನುಮಂತ ಅವರಿಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಇವಾಗ ಸುದೀಪ್ ಸಾರೇ ನಡ್ಸೋದಕ್ಕೆ ಸೂಪರ್. ಇದು ಅಂತ ವ್ಯಕ್ತಿತ್ವ ಇರೋರು ಇಲ್ಲ, ಈ ತರ ಮಾಡೋರು ಇಲ್ಲ. ಸಾರೇ ಗ್ರೇಟ್. ಅವ್ರು ಮುಂದೆ
ಮಾಡಲ್ಲ ಅಂತ ಹೇಳ್ತಿದಾರಲ್ಲ ಸರ್,
ಮಾಡ್ಬೇಕು ಮೇಡಮ್. ಎಲ್ಲ ಈ ಕರ್ನಾಟಕದಲ್ಲಿ ಎಲ್ಲ ಅಭಿಮಾನಿ ಬಂದ್ರೆ ಅವ್ರು ಮಾಡ್ಲೇಬೇಕಾ ಮೇಡಮ್,
ಎಲ್ಲ
ಸ್ಟ್ರೈಕ್ ಮಾಡಕ್ಕೆ ಹೇಳಿ.
ಸ್ಟ್ರೈಕ್ ಮಾಡ್ತೀರಾ ಸರ್?
ಮಾಡ್ಲೇಬೇಕು. ಇಲ್ಲಿ ನೋಡಿ ಬಂದಿರೋರೆಲ್ಲ ಯಶ್ ಅಭಿಮಾನಿಗಳಾಗಿರ್ಲಿ, ಬೇರೆ ಎಲ್ಲ ಇರ್ತೀವಿ. ಆದ್ರೂ ಕೂಡ ಬಿಗ್ ಬಾಸ್ ಅಂತ ಬಂದಾಗಿರ್ಲಿ, ತಮಿಳ್ನಾಡು ಎಲ್ಲ ನಡೀತಾ ಇದೆ ಬಿಗ್ ಬಾಸ್. ಈ ತರ ಇಲ್ಲ, ಈ ತರ.
ಸರ್ ಹನುಮಂತ ಬಗ್ಗೆ ನೀವೇನ್
ಅಲ್ಲಿ ನೋಡಿ, ಅಲ್ಲಿ ತ್ರಿವಿಕ್ರಮ್ ಇದಾರಲ್ಲ, ಉಗ್ರಂ ಮಂಜು ಅವರೆಲ್ಲ ಸ್ನೇಹಿತರು. ಆದ್ರೂನು ಅಲ್ಲಿ ಸುದೀಪ್ ಸಾರು ಅಲ್ಲಿ ಏನ್ ಮಾತಾಡ್ಬೇಕು ಅದೇ ಮಾತಾಡ್ತಾರೆ.
ಹೌದು
ಅಲ್ಲಿ ಯಾವ್ದು ತರ ನೋಡ್ತಿಲ್ಲ. ಹನುಮಂತುಗೆ ಅಷ್ಟೊಂದ್ ಬಟ್ಟೆ ತಂದು ಕೊಟ್ಟಿದ್ದಾರೆ ಅವರಿಗೆ. ಇವತ್ತಿನ ಹನುಮಂತುಗೆ ಅವತ್ತೇನೋ ಒಂದು ಮಾತು ಮಿಸ್ ಆಗಿ ಮಾತಾಡಿದ್ರು. ನೆಕ್ಸ್ಟ್ ವಾರದಲ್ಲಿ ಹನುಮಂತು ಅವರಿಗೆ ಅಷ್ಟೇ ಚಾನ್ಸ್ ಮಾತಾಡಿದ್ದಾರೆ ಮೇಡಮ್.
ಸರ್, ಎಲ್ಲರಿಗೂ ಮಾತಾಡಿದಾರಲ್ವಾ ಸರ್, ಅವ್ರೊಬ್ಬರಿಗೆ ಅಲ್ಲ.
ಅದೇ ಏನೋ ಒಂದು ವರ್ಡ್, ವೋಟಿಂಗ್ ಅಲ್ಲಿ ಎಷ್ಟೇ ವೋಟ್ ಬಿದ್ರು ನಿನಗೆ ಆಚೆಗಡೆ ತೆಗಿಯೋದಿದೆ ಅಂತ
ಹೌದು
ಆ ತರ.
ಹೇಳ್ತಾರೆ. ಬಂದು ಹನುಮಂತು ನಾನು ಅಷ್ಟು ಹುಚ್ಚ ಅಲ್ಲ, ವೋಟಿಂಗ್ ಬಂದ್ರೆ ನಾನು ಗದ್ ಅಂತ ಹೇಳಿದೆಪ್ಪ ಅಂದ್ರು. ಅದೇ ಸಾಕು, ಸುದೀಪ್ ಸರ್ ಬಂಗಾರನೇ ಮೇಡಮ್.
ಅಲ್ವಾ
ಅವ್ರ ಬುದ್ಧಿ ಹೇಳಿರೋದಕ್ಕೆ ನಮ್ಮ ಹನುಮಂತ ಇಲ್ಲಿವರೆಗೂ ಬಂದಿದ್ದಾನೆ, ಅದು ಖುಷಿ ಇದೆ ಬಿಡಿ ಮೇಡಮ್.
ಈ ರೇಂಜಲ್ಲಿ ಹೋಗಿದೀವಿ ಮೇಡಮ್. ಇನ್ನ ಏನ್
ಉತ್ತರ ಕರ್ನಾಟಕದ ಹುಲಿಗೆ
ಸರ್? ಎಷ್ಟೊಂದ್ ಜನ ಹನುಮಂತು ಬಡ್ವ ಅವ್ರ್ ಮತ್ತೆ ಅವ್ರ ಜಾತಿ ಎಲ್ಲ ನೋಡ್ಬಿಟ್ಟು ಗೆಲ್ಲಿಸ್ತಿದ್ದಾರೆ ಅಂತ ಮಾತಾಡ್ತಿದ್ದಾರೆ.
ಎಲ್ಲಿದೆ ಮೇಡಮ್? ಯಾರು ಮೇಡಮ್ ಇವರೆಲ್ಲ? ಜಾತಿ ಯಾವ ಜಾತಿ ಮೇಡಮ್ ಇವ್ರದ್ದು?
ನೀವ್ ಹೇಳ್ತೀರಾ, ನೀವ್ ಈ ತರ ಹೇಳ್ತೀರಾ, ಎಲ್ಲರ ಮನಸ್ಥಿತಿ ಹಂಗೆ ಇರ್ಬೇಕಲ್ಲ.
ಮೇಡಮ್ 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 ಇಲ್ಲಿ ನೋಡಿ,
ಇಲ್ಲ ಮೇಡಮ್, ಇವರೆಲ್ಲ ಯಾವ ಜಾತಿ ಮೇಡಮ್? ಎಲ್ಲ ನಾವ್ ಯಾರು ಇಲ್ಲಿ ಜಾತಿ ನೋಡ್ಕೊಂಡಿದಾರೆ ಮೇಡಮ್ ಇವರೆಲ್ಲ?
ಇಲ್ಲಿ ಜಾತಿ ಇಲ್ಲ ಮೇಡಮ್.
ಈ ಮಾತೆಲ್ಲ
ಪ್ರೀತಿ ಅಭಿಮಾನದಿಂದ ಬಂದಿರೋದು.
ಅವ್ರು ಹೇಳಿದಾರೆ ಹುಚ್ಚು
ಅವ್ರು ಹೇಳ್ತಾರೆಲ್ಲ ಉತ್ತರು ಮೇಡಮ್.
ಮೇಡಮ್. ಇವಾಗ ಬ್ಲಡ್ ನಿಮ್ದು ಬ್ಲಡ್ ಒಂದೇ, ನಮ್ದು ಒಂದೇ, ಎಲ್ಲ ನಾವೆಲ್ಲ ಅಣ್ಣ ಇರೋದು.
ಎಲ್ಲ
ಮತ್ತೆ ಸಾಕ್ಬಿಡಿ.
ಇಲ್ಲ, ಬೇರೆಯವ್ರು ಯಾರಾದ್ರೂ ಇದ್ರೆ ಮಾತಾಡಿ ಮಾತಾಡಿ. ಬಾ ಬ್ರದರ್, ನೀವು ಬನ್ನಿ ಬನ್ನಿ, ನೀವು ಚೆನ್ನಾಗಿ ಮಾತಾಡ್ತೀರಿ ಇನ್ನು. ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ, ಕರೀರಿ ಕರೀರಿ ಅವ್ರನ್ನ ಹೇಳ್ಕೊಳ್ಳು.
ಅಮ್ಮಮ್ಮ ಇದು ತೆಗಿಲ್ಲ.
ಹಾ ಮತ್ತೆ
ಹೌದಾ ಸರ್? ಸೈಲೆಂಟ್ ಆಗಿ ತಗೊಂತೀನಿ, ಓಕೆನಾ? ಒಬ್ಬೊಬ್ರ ಹತ್ರ ಸೈಲೆಂಟ್ ಸರ್. ನಾನು ಕೂಗ್ಸಕ್ ಬಿಡಲ್ಲ ಪ್ಲೀಸ್. ಹನುಮಂತ ಗೆಲ್ಬೇಕಂದ್ರೆ ಯಾರು ಕೂಗ್ಬಾರ್ದು.
ಬಿಡಿ ಬಿಡಿ ಬಿಡಿ.
ನಾನು ಯಾರನ್ನ ಮಾತಾಡ್ತೀನಿ ಅವ್ರ ಮಾತಾಡ್ತೀನಿ,
ಹಾ ಎಸ್, ಮಾತಾಡೋರು ಯಾರಿದ್ರು ಮುಂದೆ ಬರ್ರಪ್ಪ.
ಮಾತಾಡೋರಿದ್ರೆ ಮುಂದೆ ಬನ್ನಿ ಅಷ್ಟೇ. ಪೊಲೀಸರ ಸುಮ್ಮನೆ ನ್ಯೂಸೆನ್ಸ್ ಮಾಡ್ಕೋಬಿಡಿ,
ಓಕೆನಾ? ಯಾರು ಮಾತಾಡ,
ಅಲ್ಲ ಅದನ್ನೇನಿಲ್ಲ.
ಓಕೆನಾ? ಹಂಗಂದ್ರೆ
ಎಸ್, ಬಾರಮ್ಮ ಬಾರಮ್ಮ ಬಾರಮ್ಮ, ಬಾರ ಬಾರ ಬಾರ, ಇಲ್ಲಿಗೆ ಬಾರ ಅಣ್ಣ.
ಮಾಡ್ಬೇಡಿ, ಯಾರು ನ್ಯೂಸೆನ್ಸ್ ಮಾಡ್ಬೇಡಿ. ಮುಂದೆ ಬಂದು ಮಾತಾಡ, ನ್ಯೂಸೆನ್ಸ್ ಮಾಡ್ಬೇಡಿ. ಪೊಲೀಸರ ಮೇಲೆ ಎಲ್ಲ ಮಾಡ್ಬಿಡ್ತಾರೆ.
ಹಾ ಬರ್ತೀನಿ ಬರ್ತೀನಿ, ಸ್ವಲ್ಪ ಕಂಫರ್ಟ್ ಝೋನ್ ಸಿಗ್ಬೇಕು ಮಾತಾಡೋದು.
ಇಲ್ಲ, ಹಂಗೆ ನೋಡೋಣ.
ಎಸ್ ಬಿಡು ಬಿಡು ಬಿಡು, ಇಟ್ಕೊಂಡಿದ್ದಾರೆ ಅವರು. ಯಾರು ಗೆದ್ರು ಖುಷಿನೇ, ಯಾರು ಗೆಲ್ಲಿಲ್ಲ ಅಂದ್ರೂ ಖುಷಿನೇ.
ಯಾರು ಮಾತಾಡ್ಬೇಡಿ.
ಚೀರ್ಬೇಡಿ.
ಹಾಕಿ ಅದೇ ಎಲ್ಲಾರ್ದು 5 ಇರೋದು, ಹಾಕಿ ಅದೇ ಎಲ್ಲಾರ್ದು 5 ಇರೋದು. ಬಟ್ ನಮ್ಗೇನ್ ಗೊತ್ತಾ, ಎಲ್ಲ ಅಂದ್ರೆ ಯಾಕೆ ಆಡ್ಬೇಕಂದ್ರೆ ಹಳ್ಳಿ ಹುಡುಗ ಇರ್ಬೋದು, ಒಂದು ಉತ್ತರ ಕರ್ನಾಟಕ ಹುಡುಗ ಅಂದ್ರೆ ಹಳ್ಳಿ ಹುಡುಗ ಇರ್ಬೋದು, ಒಂದು ಉತ್ತರ ಕರ್ನಾಟಕ ಹುಡುಗ ನಮ್ಮ ಅಭಿಮಾನಿ ಇರ್ಬೋದು. ಅವ್ರು ನಾವು ಎಲ್ಲರೂ ಬಂದಿರೋದು ಇಷ್ಟು ದೂರಿಂದ ಬಂದಿರೋದು, ನಮ್ಮನ್ನ ಬಿಗ್ ಬಾಸ್ ಒಳಗಡೆ ಎಂಟ್ರಿ ಕೊಟ್ಟಿಲ್ಲ ಅಂದ್ರೇನು ಹೊರಗೆ ಬಂದಿರೋ ಅಂತ ಇಲ್ಲಿ ಇಷ್ಟೆಲ್ಲ ನೋಡ್ತಾ ಇದೀವಲ್ಲ, ಅಲ್ಲಿ ಯಾರು ಗೆಲ್ಬೇಕಂತ ಪ್ರತಿ ಕ್ಷಣ ನಮ್ದ ಹತ್ರ ಇಲ್ಲ. ಆದ್ರೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಹನುಮಂತ ಇನ್ನಾಗ್ಬೇಕಂತ. ಯಾಕಂದ್ರೆ ಪ್ರತಿ ಒಂದ್ ಗೇಮು ಆಡ್ಕೊಂಡ್ ಬಂದಿದ್ದಾನೆ, ಪ್ರತಿಯೊಂದು ಹಳ್ಳಿ ಹುಡುಗಾಗಿ ಅಲ್ಲಿ ತನಕ ಹೋಗಿ ತೋರಿಸಿದ ಅಂದ್ರೆ ಅದು ನಮ್ಮ ಉತ್ತರ ಕರ್ನಾಟಕದ. ನಾವು ಹುಲಿ ಅಂತ ನಾವು ಹೆಸರು ಆಡಲ್ಲ, ಹುಲಿ ಅಂತ ಹೆಸರಿಟ್ಟವ್ರು ಯಾರು ಅವರು. ಯಾಕಂದ್ರೆ ಅವ್ರ ಗೇಮ್ ಅಲ್ಲಿ ಅವ್ನ ಏನ್ ಆಟ ಆಡ್ದಾನೆ ಯಾರು ತೋರಿಸಿದ್ರೆ ಹುಲಿ ಅಂತ ಹೆಸರು ಪಬ್ಲಿಕ್ ಸಿಟಿ. ಆದ್ರೆ ನಾವು ಬಂದಿರೋದು ನಮ್ಮ ಅಭಿಮಾನಿಯಾಗಿ ನಾವು ಬಂದಿರೋದು. ನಮ್ಗೆ ಅವ್ರ ಇನ್ನಾಗ್ಬೇಕು ಇವ್ರ ಇನ್ನಾಗ್ಬೇಕಂತ. ಬಟ್ ನಮ್ಮ ಅಭಿಪ್ರಾಯ ಏನು, ಹನುಮಂತ ಇಷ್ಟ ಆಡಿದ ಅಂದ್ರೆ ಅಲ್ಲಿವರೆಗೂ ತಗೊಂಡ್ ಹೋಗಿದ್ರಂದ್ರೆ ಒಬ್ಬ ಹಳ್ಳಿ ಹುಡುಗನ ತನಕ ಬೆಳೆಸಿದೆ ಅಂದ್ರೆ ಇನ್ನು ಬೆಳೆ ತೋರಿಸಿ ಅದ್ರ ಜೊತೆ ನಾವು ನಿಲ್ತೀವೋ, ಅದ್ರ ಜೊತೆ ನಾವು ಸಪೋರ್ಟ್ ಕೊಡ್ತೀವಿ, ಅದಕ್ಕೂ ಹೇಳ್ಬೋದು. ಆದ್ರೆ ನಾವು ಜಾತಿಗಂತ ನೀವು ಆಗಲೇ ಕೇಳಿದ್ರ ಕ್ವಶನ್, ಆ ಜಾತಿ ಅನ್ನೋದು ಬಿಗ್ ಬಾಸ್ ಅಲ್ಲ ಇದು.
ಸರ್, ಅದನ್ನ ಹೇಳಿರೋದೇ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ವಾ?
ಕಂಟೆಸ್ಟೆಂಟ್ ಆಡಿರ್ಬೋದು. ನಾವ್ ಹೇಳೋದೊಂದ್ಸರ ಜಾತಿ ಅನ್ನೋದು ಇಲ್ಲಿ ಎಲ್ಲಾ ಇರೋರು ಪ್ರತಿಯೊಬ್ರು ಜಾತಿ ಬೇರೆದಿದೆ. ನಾನು ಒಬ್ನೇ ಅಂತ ಅಲ್ಲ, ಇಲ್ಲಿ ನಿಂತ್ಕೊಂಡ್ರು ಪ್ರತಿ ಜಾತಿ ಬೇರೆ ಬೇರೆದೆ, ಒಂದೇ ಜಾತಿದವ್ರು ಅಲ್ಲ ನಾವು. ಆದ್ರೆ ನಾವು ಎಲ್ಲಾ ಜಾತಿ ಸೇರಿ ಒಂದೇ ಜಾತಿ ಅಂತಲ್ಲ, ಎಲ್ಲಾರು ಸೇರಿ ಹನುಮಂತ ಅಂತ ಯಾಕೆ ಇದು ಮಾಡ್ತದೆ? ಆಡಿದಾನೆ ಒಬ್ಬ ಹಳ್ಳಿ ಹುಡುಗನಿಂದ ಅಲ್ಲಿ ತನಕ ಬಂದಿದ್ದಾನಂದ್ರೆ ಈಗ ನಾವು ಮುಂದಕ್ಕೆ ತನಕ ಕರ್ಕೊಂಡು ಹೋಗೋಣ ಅಂತ ನಾವು ಬಂದಿರೋದು ಅಷ್ಟೇ, ಅದಕ್ಕಂತ ಏನಿಲ್ಲ.
ಬನ್ನಿ ಸರ್, ನೀವೇನು ಹೇಳ್ತಾ ಇದ್ದೀರಾ ಕೇಳಿಸ್ತಿಲ್ಲ, ನೀವು ಮುಂದೆ ಬಂದ್ರೆ ಒಂಚೂರು.
ಆದ್ರೆ ಕಿಚ್ಚ ಸುದೀಪ್ ಅವರು ಕೈಯಲ್ಲಿ
ಯಾರು ಮಾತಾಡಬೇಡಿ.
ಕರೀರಿ ಕರೀರಿ, ಅಣ್ಣ ಬಂದ್ರು, ಅಣ್ಣ ಬಂದ್ರು.
ಹೇಳಿ.
ಹನುಮಂತನೇ ಗೆದ್ದಿಬೇಕು. ಯಾಕಂದ್ರೆ ಹಳ್ಳಿ ಒಬ್ಬ ಹುಡುಗ ಬಂದು ಬಿಗ್ ಬಾಸ್ ಅಲ್ಲಿ ಎಂಟ್ರಿ ಕೊಟ್ಟು ಬಂದು ಆಡ್ತಾನಂದ್ರೆ
ಸರ್ ಆಯ್ತು, ಎಲ್ಲಾರು ಹನುಮಂತು ಗೆಲ್ಲಿ ಅಂತಾನೆ ಹೇಳ್ತಿದೀರಾ, ನೀವು ಅದನ್ನೇ ಹೇಳ್ತಿದ್ದೀರಾ. ಅವ್ರನ್ನ ಹೊರತುಪಡಿಸಿ ಯಾರ್ ಗೆಲ್ಬೇಕು, ಯಾರ್ ಗೆಲ್ಬೇಕು ಸರ್?
ಮೇಡಮ್, ಈಗ ತ್ರಿವಿಕ್ರಮ್ ಮಾಡ್ತಾರೆ, ಚೆನ್ನಾಗಿ ಆಡಿದ್ರು ಅವರು.
ಯಾಕಂದ್ರೆ ಎಲ್ಲರೂ ಸ್ಟ್ರಾಂಗ್ ಆಗಿ ಆಡಿದಾರಲ್ವಾ?
ಇವಾಗ ಅವರು ಗೆದ್ರು, ಹನುಮಂತ ಗೆದ್ದಿಲ್ಲ ಅಂದ್ರೆ
ತಮ್ಮ ಬಾರೋ.
ಸರ್, ಇವಾಗ ಅವ್ರು ಅಷ್ಟು ಜನ ಫೈನಲ್ ಒಬ್ಬೊಬ್ರಿಗೂ ಒಂದೊಂದು ಇರುತ್ತೆ, ವ್ಯಕ್ತಿತ್ವ, ಶಕ್ತಿ ಆಗಿರ್ಲಿ, ಧೈರ್ಯ ಆಗಿರ್ಲಿ, ಪ್ರತಿಯೊಂದು ಇರುತ್ತೆ.
ನಾವು ಅವ್ರೆ ಕಣೋ, ಬಾರೋ.
ಸೊ ನೀವು ಹನುಮಂತು ಹನುಮಂತನೇ ಅಂತ ಹೇಳ್ತಾ
ಅಂದ್ರೆ ನಮ್ಮ ಉತ್ತರ ಕನ್ನಡ ಜನ ಮೇಡಮ್ ಅವರು, ನಮ್ಮನ್ನ ಜನ. ಯಾಕಂದ್ರೆ ಅಲ್ಲಿಂದ ಗುಲ್ಬರ್ಗಿಂದ ಈ ಜನಲಿ ಎಲ್ಲ ಬಂದಿದ್ದಾರೆ.
ಸರ್ ಆಯ್ತು, ಒಂದ್ ಕ್ವಶನ್, ಕರ್ನಾಟಕದವ್ರು ಅಂತ ಹೇಳ್ತೀರಾ, ಅವರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತೀರಾ, ಬೇರೆಯವರಿಗೂ ಸಪೋರ್ಟ್ ಮಾಡ್ತೀರಾ ತಾನೇ ನೀವ್ ಯಾವಾಗ?
ಇಲ್ಲ ಅಂತ ಹೇಳ, ನಮ್ ಕಡೆ ಅಂತೂ ಅವ್ರಿಗೆ ಗೆದ್ದಿಬೇಕು ಅನ್ನೋದು ಒಂದು ಆಸೆ.
ವರ್ಷನಾದ್ರೂ ಉತ್ತರ ಕರ್ನಾಟಕದವ್ರು ಯಾರಾದ್ರೂ ಗೆದ್ದಿದಾರಾ ಮೇಡಮ್?
ನಮ್ಮಲ್ಲಿ
ಬಿಗ್ ಬಾಸ್ ಇಲ್ಲಿವರೆಗೂ ಬಂದು ಯಾರಾದ್ರೂ ಗೆದ್ದಿದಾರ ನೀವ್ ಹೇಳಿ?
ಅಲ್ಲ, ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಅಂತ ಗೆಲ್ಬೇಕಾ?
ಗೆಲ್ಬೇಕಂತಲ್ಲ, ಟ್ಯಾಲೆಂಟ್ ಇದೆಯಾ ಇಲ್ವಾ ನೀವ್ ಹೇಳಿ?
ಹಳ್ಳಿಯವನು ಬಂದು
ಅಲ್ಲ, ಟ್ಯಾಲೆಂಟು ಈಗ ಅಲ್ಲಿರೋದ್ರಲ್ಲೂ ಇದೆ.
ಅದನ್ನೇ ಕೇಳ್ತಾ ಇರೋದು. ಅಲ್ಲ, ಟ್ಯಾಲೆಂಟ್ ಇಂದ ಗೆಲ್ತಾ ಇರೋದಾ, ಉತ್ತರ ಕರ್ನಾಟಕದವನು ಸಿಂಪತಿಯಿಂದ ಗೆಲ್ತಾ ಇರೋದಾ ಅಂತ?
ಈ ವರ್ಷ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅದಕ್ಕೆ
ಅಲ್ಲ, ಟ್ಯಾಲೆಂಟ್ ಇಂದ ಗೆಲ್ತಾ ಇರೋದಾ, ಉತ್ತರ ಕರ್ನಾಟಕದವರು ಅಂತ ಸಿಂಪತಿಯಿಂದ?
ಉತ್ತರ ಕರ್ನಾಟಕದಿಂದ ಬಂದು ಟ್ಯಾಲೆಂಟ್ ಆಗಿ ಮಾರ್ಪಾಡಾಗಿ ಗೆಲ್ತಾ ಇರೋದು.
ಸರ್, ನಾನು ಕ್ವಶನ್ ಹೇಳ್ತೇನೆ ಗೊತ್ತಾ, ಸಿಂಪತಿ ಆಗಿ ಅಂತ ಕ್ವಶನ್ ಹೇಳ್ತಿರಲ್ಲ, ಮಾರ್ಕ್ ಮಾಡೋದು ಪ್ರತಿಯೊಬ್ಬರಿಗೂ ಒಂದು ಹೇಳೋದು ಒಂದೇ ನ್ಯೂಸ್ ಏನ್ ಗೊತ್ತಾ, ಸಿಂಪತಿ ಆಗಿ ತೋರ್ಸೋರು ಫೈನಲ್.
ಟಿಕೆಟ್ ಕೊಡಬಾರ್ದಿತ್ತು ಆಗೋದು ಗೆದ್ದಿದ್ರಲ್ಲ ಅವರು ಅವ್ರ ಸ್ವಾರ್ಥಿಗಾಗಿ ಅವ್ರು ಅಂದಿದ್ದಾರೆ. ಬಟ್ ನಾವು ಫ್ಯಾನ್ ಆಗಿ ನಿಂತ್ಕೊಂಡಿರೋದು ಸ್ವಾರ್ಥಿಗಾಗಿ ಅಲ್ಲ.
ಅದು ತಪ್ಪು, ಅದು ಅನ್ಬಾರ್ದು.
ಅಲ್ಲಿ ತನಕ ಹೋಗಿದಂದ್ರೆ ಹನುಮಂತ ಒಬ್ಬ ಒಬ್ಬ ಕರ್ನಾಟಕ ಹುಡುಗ ಅಂತ ಹೇಳಿ ಇನ್ನಾಗ್ಬೇಕಂತ ಹೇಳಿ ನಿಂತ್ಕೊಂಡ್ರ ಜನ ನಾವು ಹೊರತು ಸಿಂಪತ್ ಹತ್ರ ನೀವು ಹೇಳಿಬೇಕಾಗಿದ್ರೆ ಆ ಗೇಮ್ ಇರೋ ಹತ್ರ ಪ್ರತಿಯೊಬ್ಬ ಇದೆ, ಒಬ್ಬರ ಹತ್ರ ಸಿಂಪತಿ ಅಂತಲ್ಲ, ನನ್ನ ಸಿಂಪತಿ ಆಗಲ್ಲ.
ಅವನ ಪ್ರತಿಭೆ.
ಅಲ್ಲಿ ಗೇಮ್ ಏನಿದೆ ಆ ಕಿಚ್ಚ ಸುದೀಪ್ ಲಾಸ್ಟ್ ಫೈನಲ್ ಏನ್ ಮಾಡ್ತಾನ ಅವ್ರು ನೋಡೋಣ, ಕಾಲ್ ನೋಡೋಣ, ಇನ್ನೊಂದೇನಿಲ್ಲ. ಇವತ್ತೇ ಫೈನಲ್ ಲಾಸ್ಟ್ ಗ್ರ್ಯಾಂಡ್ ಫೈನಲ್ ಇದೆ ಅಲ್ಲ, ಅದು ಹನುಮಂತನೇ ಇನ್ನಾಗತ್ತಂತ ಪ್ರತಿಯೊಬ್ಬರಲ್ಲಿ ಎಲ್ಲರ ಹತ್ರನೂ ನ್ಯೂಸ್ ಇದೆ. ಆದ್ರೆ ಸಿಂಪತ್ನಿಂದ ಯಾರು ದಯವಿಟ್ಟು ಹಂಗ ಹೇಳ್ಬೇಡ್ರಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೋಪ ಸಿಟ್ಟು ಅಂತ ಎಲ್ಲರಿಗೂ ಇದೆ. ಆದ್ರೆ ಸಿಂಪತ್ ಅಂತ ಯಾರಿಗೂ ತೋರ್ಸ್ಕೋಬೇಡಿ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಿಂಪತ್ ಅಂತ ಎಲ್ಲರಿಗೂ ಸಿಂಪತಿ ಹಂಗನ್ಬೇಡಿ. ಅಲ್ಲಿ ಗೇಮ್ ಏನಿದೆ, ಅಲ್ಲಿ ಏನ್ ಆಟ ಆಡಿದಾರೆ ಅವ್ರು ಏನ್, ಅದು ಕಿಚ್ಚ ಸುದೀಪ್ ಅವ್ರು ಇರ್ಬೋದು, ನಮ್ ಸರ್ ಅಲ್ಲಿ ಒಳಗಡೆ ಏನಿರ್ತಾರೆ ಅವ್ರು, ನಮ್ ತ್ರಿವಿಕ್ರಮ್ ಇರ್ಬೋದು, ಮುಕ್ಷಿತ್ರವ ಮಂಜು ಇರ್ಬೋದು, ಯಾರಿಗೂ ಇನ್ ಕೊಟ್ರು ನಮ್ ಖುಷಿನೇ, ನಮ್ಗೇನಿಲ್ಲ. ಅಲ್ಲಿ ಗೇಮ್ ಗೊತ್ತು, ಅಲ್ಲಿ ಇನ್ ಕೊಡ್ದವ್ರಿಗೆ ಅಲ್ಲಿ ಗೊತ್ತು, ಹೊರತು ನಮ್ಗಂತೂ ಗೊತ್ತಿಲ್ಲ. ಯಾರಾದ್ರೂ ನಮ್ ಕರ್ನಾಟಕದಲ್ಲಿ ಯಾರಾದ್ರೂ ವಿನ್ ಆಗಿದ್ರೆ ನಾವು ಖುಷಿನೇ ಪಡ್ತೀವಿ ಸರ್, ಆತಗೇನಿಲ್ಲ. ಬಟ್ ಹನುಮಂತ ಈ ತರ ಆಡಿದ್ರಂತ ಪ್ರತಿಯೊಬ್ಬರ ಭಾವನೆಯಿಂದ ಎಲ್ಲರ ಹತ್ರ ಹನುಮಂತ ಇನ್ ಆಗ್ತಾರ ಅನ್ನೋದು ಒಂದು ಭಾವನೆ ಇದೆ ಎಲ್ಲರ ಹತ್ರ. ಬಟ್ ಅಲ್ಲಿ ಯಾರು ಇಲ್ಲ, ಕನ್ಫರ್ಮ್ ಇಲ್ಲ. ಬಟ್ ನಾವ್ ಏನಿರೋದು ಅವ್ರವ್ರು ಬಿಟ್ಟಿದ್ದು ಜನಗೂ ನಮ್ಮ ಬಿಗ್ ಬಾಸ್ ಕರ್ನಾಟಕದ 6 ಕೋಟಿ ಜನ ನೋಡಿದವ್ರಿಗೆ ಅವ್ರು ಯಾರು ಇನ್ನಾಗ್ತಾರೆ ಅಂತ ಪ್ರತಿ ಭಾವನೆ ಹತ್ರ ಏನಿರುತ್ತೆ ಅದು ಅಲ್ಲಿ ತೋರ್ಸೇ ತೋರ್ಸಾನೆ, ಅವ್ರು ಇನ್ನಾಗಿ ಬಂದೇ ಬರ್ತಾರೆ ಸರ್ ಬಿಗ್ ಬಾಸ್ ನಿಂದ.
ಸರ್ ಆಯ್ತು. ಹನುಮಂತ ಅವರು ಬನ್ನಿ ಬನ್ನಿ,
ಅಕ್ಕ ನಾವು ಸ್ವಲ್ಪ ಮಾತಾಡ್ತಕ್ಕ ಇಲ್ಲಿ. ಆಗಲೇ ನೀವು ಒಂದು ಕ್ವಶನ್ ಕೇಳಿದ್ರಿ, ಏನಂತ ಹೇಳಿದ್ರಿ?
ಹೇಳಿ ಸರ್.
ಉತ್ತರ ಕನ್ನಡದವ್ರು ಒಂದು ಅಷ್ಟೇ ಅಷ್ಟೇ ಹೇಳಿದ್ರಿ ನೀವು. ಉತ್ತರ ಕನ್ನಡದ ಜನ ಓಟ್ ಹಾಕಿದ್ಕೆ 6 ಕೋಟಿ ಆಗಿರೋದು.
ಸರ್, ನಾನು ಉತ್ತರ ಕರ್ನಾಟಕದವನೇ ಸರ್.
ಅದೇ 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 ಪ್ರತಿಯೊಬ್ರು ಎಲ್ಲ ಉತ್ತರ ಕನ್ನಡದವ್ರು ಬಂದು 5 ಕೋಟಿ 38 ಲಕ್ಷ ಮೇಲೆ ಬೆಲೆನೇ ಇದೆ, ಜಾಸ್ತಿನೇ 6 ಕೋಟಿ ಅಂತ ಇಟ್ಕೊಳ್ರಿ.
ಪ್ರತಿಯೊಬ್ರು ಅಣ್ಣ 5 ಕೋಟಿ ಮೇಲೆ ಚಿಲ್ರೆ.
ಅದು ಓಟ್ ಹಾಕಿದ್ದೆ ಅವ್ರಿಗೆ, ಹನುಮಂತ ಅಂತವ್ರಿಗೆ ಓಟ್ ಹಾಕಿರೋದು.
ಈಗ ಓಟ್ ಮುಖಾಂತರ ಗೆಲ್ಲಿಸ್ತಾರೆ ಅಂತ ಅನ್ಕೊಳ್ತಾರ.
ಅದೇ ರೆಕಾರ್ಡ್ ಆಗಿರೋದು, ಅದು ಓಟು ರೆಕಾರ್ಡ್ ಆಗಿರೋದು.
ಅಲ್ಲ ಈಗ
ಈಗ
ಸರ್, ಇವಾಗ ರೆಕಾರ್ಡ್ ಆಗೈತೆ ಅಂತ ಅವರೇ ಗೆಲ್ಬೇಕಾ?
ಉತ್ತರ ಕನ್ನಡ
ಸರ್ ಇನ್ನೊಂದು, ಬಿಗ್ ಬಾಸ್ ಅಲ್ಲಿ ವೋಟಿಂಗ್ ಮುಖಾಂತರ ಒಂದೇ ಗೆಲ್ತಾರೆ ಅಂತ ಏನಿಲ್ಲ. ಅಲ್ಲಿ ವ್ಯಕ್ತಿತ್ವ ಒಂದು ಮತ್ತೆ ಬಿಗ್ ಬಾಸ್ ಕಡೆಯಿಂದಲೂ ಒಂದು ವೋಟಿಂಗ್ ಮೂರು ಡಿವಿಷನ್ ಅಲ್ಲಿ ತಗೊಂಡು ಗೆಲ್ಸೋದು. ಹಾಗಾಗಿ ನೀವು ವೋಟಿಂಗ್ ಒಂದೇ ಕನ್ಸಿಡರ್ ಆಗಲ್ಲ ಅಂತ ಲಾಸ್ಟ್ ಸೀಸನ್ ಕೆಲವೆಲ್ಲ ಹೇಳಿದ್ದಾರೆ. ಬಟ್ ವೋಟಿಂಗ್ ಅಲ್ಲೇ
ಅವ್ರ ವ್ಯಕ್ತಿನೂ ಹಂಗೆ ಇದೆ,
ಇಬ್ರು ಬರ್ರಿ,
ಆಗ್ತಾರೆ ಅಂತ ನೀವು ಹೆಂಗೆ ಹೇಳ್ತೀರಾ?
ಹನುಮಂತ ವ್ಯಕ್ತಿನೂ ಹಂಗೆ, ವ್ಯಕ್ತಿತ್ವನೂ ಹಂಗೆ ಇದೆ.
ಹೊಂಟಿದೀವಿ, ಇಲ್ಲೇ ಮಾತಾಡ್ಕೊಂಡು ಕೂಡ್ತೀವಿ ಬಾ.
ಬಟ್ ಅದನ್ನೇ ಯಾಕಂದ್ರೆ ಮೂರು ಇದರಲ್ಲಿ ಅವ್ರು ಕ್ಯಾಲ್ಕುಲೇಟ್ ಮಾಡ್ತಾರೆ ಬಿಗ್ ಬಾಸ್ ಟೀಮ್ ಅಂದ್ಬಿಟ್ಟು. ವೋಟಿಂಗ್ ಒಂದೇ ಕ್ಯಾಲ್ಕುಲೇಟ್ ಆಗಲ್ಲ ಅಂತ ಹೇಳ್ತಾರೆ, ಒಂದೇ ಮ್ಯಾಟರ್ ಆಗಲ್ಲ ಅಂತ ಹೇಳ್ತಾರೆ. ಇವ್ರು ಬೇರೆ ವೈಟ್ ಕಾರ್ಡ್ ಇಂದ ಎಂಟ್ರಿ ಬೇರೆ ಮಾಡಿದ್ದಾರೆ ಒಂದು. ಇದೆಲ್ಲ ಕ್ಯಾಲ್ಕುಲೇಟ್ ಆದಾಗ ಗೆಲ್ತಾರಾ?
ಗೆಲ್ತಾರೆ, ಪಕ್ಕ ಗೆಲ್ತಾರೆ. ಅದು ರೆಕಾರ್ಡ್ ಆಗೇ ಬಿಟ್ಟಿದೆ ಅದು.
ಇಲ್ಲ ಇಲ್ಲ, ಕ್ಯಾಸ್ಟಿಸಮ್ ಬೇಡ ಇಲ್ಲಿ.
ಪೊಲೀಸ್ನವ್ರು ಇಲ್ಲೇ ಇದಾರೆ, ಅವ್ರು ಯಾವಾಗ್ಲೂ ಹೇಳಿದ್ದಾರೆ. ಓಕೆ, ಕತ್ಲಾಯ್ತು ಬಿಡಿ.
ಸಾಕು ಬನ್ನಿ ಮೇಡಮ್, ಸಾಕು ಬನ್ನಿ. ಕತ್ಲಾಯ್ತು, ಆಮೇಲೆ ಲೈಟ್ ಹಾಕ್ಸ್ಕೊಂಡು ಆಮೇಲೆ ಮಾಡೋಣ ಇನ್ನೊಂದು ರೌಂಡ್. ಈಗ ಬೇಡ ಬನ್ನಿ, ಸಾಕು ಬನ್ನಿ ಪೊಲೀಸ್ ಸುಮ್ಮನೆ.
ಎಸ್ ವೀಕ್ಷಕರೇ, ಎಸ್ ಇಷ್ಟೊತ್ತಿನವರೆಗೂ ಏನ್ ನೋಡಿದ್ರಿ ತಾವು? ಇಲ್ಲೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಹನುಮಂತು ಅವರ ಅಭಿಮಾನಿಗಳಂತೂ. ಇಲ್ಲಿ ನೋಡಿ, ಎಷ್ಟು ಜನ ಬಂದು ಯಾವ ತರ ನಿಂತಿದ್ದಾರೆ ಅಂತಂದ್ರೆ ನೋಡಿ, ಇಲ್ಲಿ ಜಾತ್ರೆ ಆಗೋಗ್ಬಿಟ್ಟಿದೆ ಗುರು. ಬಿಗ್ ಬಾಸ್ ಹೌಸ್ ಹತ್ರ ಜಾತ್ರೆನೇ ಆಗೋಗ್ಬಿಟ್ಟಿದೆ. ಸಿ, ನಾವಿನ್ನು ಬಹಳ ದೂರದಲ್ಲಿದ್ದೀವಿ. ಈಗ ಇತ್ ಕಡೆಗೆ ಬಂದ್ವಿ, ಯಾಕೆಂದ್ರೆ ತುಂಬಾ ಗಲಾಟೆಸ್ ಆಗ್ತಾ ಇತ್ತು. ಆ ಕಾರಣ ನೋಡಿ ಇಲ್ಲಿ ನೋಡ್ಬೋದು ನೀವು. ಸಿ, ಇಲ್ಲಿವರೆಗೂ ಜನಗಳಿದ್ದಾರೆ. ಎಸ್. ಮಾತಾಡ್ತಾರಾ? ಏ ಇದು ಗೌಡ್ರೆ, ಗೌಡ್ರೆ ಬನ್ನಿ ಬನ್ನಿ ಬನ್ನಿ, ಇಲ್ಲೊಬ್ರು ಮಾತಾಡ್ತಾರಂತೆ. ಏ ಬಾ ಬರ್ರಿ. ಏ ಏನ್ರಿ ಗಾಬರಿ, ಯಾರು ಬಾಯ್ ಮಾಡೋದಕ್ಕೆ ಹೋಗ್ಬೇಡ್ರಪ್ಪ
ಕಿರ್ಚ್ಬೇಡಿ ಕಣ್ರಪ್ಪ,
ನ್ಯೂಸೆನ್ಸ್ ಮಾಡಬೇಡಿ,
ಪ್ಲೀಸ್.
ಕತ್ಲೆ ಆಗ್ತೈತೆ, ನೀವು ಲೈವ್
ದಯವಿಟ್ಟು ನ್ಯೂಸೆನ್ಸ್ ಮಾಡಬೇಡಿ.
ಹ್ಮ್ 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 ಆಮೇಲೆ ಲಾಠಿ ಏಟ್ಗಳು ಹಂಗೆ ಬೀಳ್ತವೆ, ಹುಷಾರಪ್ಪ.
ಮಾತ್ರ ಮಾಡ್ಕೊ ಸಾಕು, ನಾವು ಮಾಡ್ಕೊಳ್ಳಲ್ಲ. ಹಾ ಬನ್ನಿ ಮೇಡಮ್.
ಎಸ್. ಇಲ್ಲೊಂದು ಗ್ಯಾಂಗ್ ನಿಂತೈತೆ. ನೋಡ್ಬೋದು. ಹತ್ ಕಡೆ ಏನ್ ನೋಡಿದ್ವಲ್ಲ ನೋಡಿ, ಹತ್ ಕಡೆ ಏನ್ ನೋಡ್ತಾ ಇದ್ದೀರಿ ತಾವು? ಅದ್ರಲ್ಲೇನೆ ಇತ್ ಕಡೆಗೂ ಒಂದು ಗ್ಯಾಂಗ್ ನಿಂತಿದೆ. ಓಕೆನಾ? ಲೈವ್ ಆಗ್ತಾ ಐತೆ ಬ್ರೋ, ಇತ್ ಕಡೆಗೆ ತಿರ್ಗಿಸ್ತೀನ ನೋಡಿ. ಸರಿ, ಇಲ್ಲೆಲ್ಲ ನೋಡಿ, ನಾನು ಅಷ್ಟು ದಡ್ಡ ಅಲ್ಲ ಅಣ್ಣ. ನೋಡ್ಬೋದು ನೋಡಿ. ಆಮೇಲೆ ಹಂಗೆ ಬಂದ್ರೆ ಎಲ್ಲೆಲ್ಲೆಲ್ಲ ಇದಾರೆ ಗುರು.
ಇಲ್ಲೊಂದು ಹೊರಗ ನಿಂತಿದೆ ಗುರು, ಇತ್ ಕಡೆಗೆ ಎಲ್ಲೂ ನಿಂತಿದ್ದಾರೆ. ಹ್ಮ್ ಹ್ಮ್ ಎಸ್, ನೋಡ್ಬೋದು. ಯಾಕೋ?
ಲೈವ್ ಹೋಗಿದ್ದಾ?
ಹ್ಮ್
ಏನಪ್ಪ ಅಪ್ಪು, ಹನುಮಂತ ಗೆಲ್ಬಾರ್ದು ನನಗೆ.
ಎಸ್.
ನಮ್ ಬಾಸ್, ನಮ್ ಸುದೀಪ್ ಸರ್, ನಮ್ ಬಾಸ್ ಬಗ್ಗೆ ನನ್ನ ಹತ್ರ ಏನಾದ್ರು ತಗೋ. ಬೇಡ ಬಿಡು, ಅದೆಲ್ಲ ಹಾಕಿದ್ರೆ ನನ್ ಜೊತೆಗೆ ತಗೊಳಂಗ ಬೇಡ ಬೇರೆ ತಗೊಂಡು ತಾನೆ.
ಏನಿಲ್ಲ ಏನಿಲ್ಲ ಏನಿಲ್ಲ.
ಏ, ಇಲ್ಲಿಂದ ಒಂದ್ ವಿಡಿಯೋ ಮಾಡ್ಲಾ? ಇಲ್ಲ ಅಂದ್ರೆ ನಮ್ಮ ಬಾಸ್ ಬಗ್ಗೆ ಏನಾದ್ರು ಬಿಗ್ ಬಾಸ್ ಬೇಡಲ್ಲ.
ಎಸ್, ನೋಡಿದ್ರಲ್ಲ ಎಷ್ಟು ಜನ ಹರಿದು ಬರ್ತಾ ಇದೆ ಅಂದ್ರೆ ಗುರು, ನಿಜವಾಗ್ಲೂ ಜಾತ್ರೆ ಗುರು, ನಿಜವಾಗ್ಲೂ ಜಾತ್ರೆನೇ ಆಗಿದೆ ಇಲ್ಲಿ. ಸುಮಾರು ನೋಡ್ತೀನಿ ಅಂದ್ರೆ ಒಂದು 100-150 ಕಾರ್ಗಳು ನಿಂತಿದೆ. ನಾನು ನಿನ್ನೆನೂ ಕೂಡ ತೋರಿಸಿದ್ದೆ ತಮಗೆ. ಸೊ ಅದೇ ಥರದಲ್ಲೇನೆ ಇವತ್ತು ಕೂಡ ನೋಡ್ಬೋದು ನೀವು.
ಹತ್ರದಿಂದ ಇದೆ.
ನೋಡಿದ್ರಾ? ಎಸ್, ನೋಡಿ ಹಂಗೆ ತೋರಿಸ್ತೀನಿ. ಲೊಕೇಶನ್ನು ಮತ್ತೆ ಲೊಕೇಶನ್ ನೋಡುವರು. ಇಲ್ಲೆಲ್ಲ ಒಂದು ವರ್ಗ, ಓಕೆನಾ?
ಹೋಗ್ಬೇಡ, ಹೋಗೋಣ.
ಮತ್ತೆ ಇನ್ನೊಂದು ಬಿಸಿ ಬಿಸಿ ಸುದ್ದಿ ಏನು, ಮೋಕ್ಷಿತ ಗಾನ್ ಹೊರಗಡೆ ಬಂದಿದ್ದಾರೆ ಅನ್ನೋದು ಒಂದು ಬಿಸಿ ಬಿಸಿ ಸುದ್ದಿ ಒಳಗಡೆಯಿಂದ ರವಾನೆ ಆಯ್ತು. ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ, ಓಕೆನಾ? ಆದ್ರೆ ಒಂದು 60 to 70% Mokshitha ಹೊರಗಡೆ ಬಂದಿರೋದು ನಿಜಾನೇ ಅಂತ ಎಲ್ಲರೂ ಹೇಳ್ತಾ ಇರುವಂಥದ್ದು. ಎಸ್, ಇಲ್ಲಿ ನೋಡಿದ್ರಲ್ಲ ಗುರು, ಕಾರ್ಗಳು ಬೈಕುಗಳು ಸುರಿ ಮಳೆನೇ ಆಗೋಗ್ಬಿಟ್ಟಿದೆ ಗುರು.
ಶಿವಲಿಂಗೇಗೌಡ್ರೆ, ನೀವು ಬಂದಿದ್ದೀರಿ, ಓಕೆನಾ?
ನಮಸ್ಕಾರ. ಇವಾಗ ತಾನೇ ಮೋಕ್ಷಿತ್ ಅವರು ಔಟ್ ಆಗಿದಾರಂತೆ, ಗುಡ್ ನ್ಯೂಸ್ ನೋಡುಗರಿಗೆ.
ಹ್ಮ್ ಹ್ಮ್
ಅದಕ್ಕಿಂತ ಹಿಂದೆ ನಮ್ಮ ಮಂಜಣ್ಣ ಅವರು ಔಟ್ ಆಗಿದ್ರು.
ಹೌದು.
ಅಂದ್ರೆ ಉಗ್ರ ಮಂಜು ಅವರು ಆಕ್ಚುಲಿ 5ನೇ ಸ್ಥಾನದಲ್ಲಿದ್ರು, ಅವ್ರು ಹೋದ್ರು.
ಹ್ಮ್ ಹ್ಮ್ ಮೋಕ್ಷಿತ.
ಆಮೇಲೆ 4ನೇ ಸ್ಥಾನದಲ್ಲಿದ್ದ ಮೋಕ್ಷಿತ್ ಅವರು ಕೂಡ ಔಟ್ ಆದ್ರು. ಇನ್ನು ಇರ್ತಕ್ಕಂಥದ್ದು ರಜತ್ ಅವರು 3ನೇ ಸ್ಥಾನ ಅಂತ ಅನ್ಕೊಳ್ತೇನೆ. ಆಮೇಲೆ ನಿಮ್ಗೆಲ್ರೂ ಕೂಡ ಗೊತ್ತಿದೆ ತ್ರಿವಿಕ್ರಮ್ ಮತ್ತೆ ನಮ್ಮ ಹನುಮಂತ ಅವರು. ಆಲ್ಮೋಸ್ಟ್ ಎಲ್ಲರೂ ಕೂಡ ಹನುಮಂತ ಅವರೇ ಗೆಲ್ತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಹ್ಮ್
ಅದ್ರಲ್ಲಿ ಡೌಟ್ ಬೇಡ ನಾವು ಅನ್ಕೊಂಡಿದೀವಿ. ಆದ್ರೆ ಓಟ್ ಮುಖಾಂತರ ಗೆಲ್ಸಿದ್ರೆ ಹನುಮಂತು ಅವರೇ ಗೆಲ್ತಾರೆ. ಆದ್ರೆ ಎಲ್ಲಾದ್ರೂ ನಮ್ಮ ಗೊತ್ತಿದೆ ನಿಮ್ಗೆ, ಏನ್ ಬಿಗ್ ಬಾಸ್ ಟೀಮ್ ಇದೆಯೋ ಅದು ಎಲ್ಲಾದ್ರೂ ರಾಜಕೀಯ ಮಾಡಿದ್ರೆ ಕುತಂತ್ರಗಳು ಅವರು ಹೇಳ್ತಾರೆ, ಬರೀ ಓಟಿಂದನೇ ಗೆಲ್ಸಕ್ಕಾಗಲ್ಲಪ್ಪ ನಾವು, ಬರೀ ಓಟಿಂದನೇ ಗೆಲ್ಸಕ್ಕಾಗಲ್ಲ ನಾವು ನಮ್ಮ ಟೀಮ್ ನಿರ್ಧಾರನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಆಟ ಆಡಿರೋದು ಅದು, ಬಟ್ ಆಟ ಆಡಿರೋದ್ರಲ್ಲಿ ಎರಡು ಮಾತು ಬೇಡ. ಆಟ ಆಡಿರೋದಾಗಿರ್ಬಹುದು, ಅವರ ವ್ಯಕ್ತಿತ್ವ ಆಗಿರ್ಬಹುದು, ಸೂಪರ್ ಡೂಪರ್ ಹನುಮಂತು ಅವ್ರದ್ದು. ಆದ್ರೆ ಈ ರೀತಿಯ ರಾಜಕೀಯ ಏನು ಮಾಡಿಲ್ಲ ಅಂತಂದ್ರೆ ಏನು ಈ ಬಿಗ್ ಬಾಸ್ ಟೀಮು 100% ನಮ್ಮ ಹನುಮಂತು ಅವರು ಈ ಸಾರಿ ಗೆಲ್ತಾರೆ. ಈಗಾಗ್ಲೇ ಶೋ ಸ್ಟಾರ್ಟ್ ಆಗಿದೆ, ತುಂಬಾ ಜನ ನೋಡ್ತಾ ಇರ್ತಾರೆ, ಇದನ್ನು ಕೂಡ ನೋಡ್ತಾ ಇದ್ದಾರೆ. ನೋಡೋಣ. ಆಕ್ಚುಲಿ ಅವ್ರಿಗೆ ಒಂದು ಫಸ್ಟ್ ನ್ಯೂಸ್ ಹೇಳ್ಬಿಟ್ಟಿದೀವಿ, ಉಗ್ರ ಮಂಜೂರು ಹೋಗಿದ್ದಾರೆ ಮತ್ತೆ ಮೋಕ್ಷಿತ್ ಅವರು ಕೂಡ ಹೋಗಿದ್ದಾರೆ ಅಂತ ಹೇಳಿದೀವಿ.
ಎಸ್, ನೋಡಿದ್ರಲ್ಲ. ಇನ್ನು ನಮ್ಮ ಇನ್ನೊಬ್ರು ಸ್ನೇಹಿತರಿದ್ದಾರೆ. ಹಾ, ಶ್ರೀದೇವಿ ಅವರೇ, ಎಸ್, ನಿಮ್ ಪ್ರಕಾರ ಯಾರು ಗೆಲ್ಬೇಕು, ಯಾಕೆ ಗೆಲ್ಬೇಕು?
ಅವ್ರು ಮಾತಾಡಲ್ಲ ಅಂತ ಹೇಳಿ.
ನನ್ನ ಪ್ರಕಾರ ಎಲ್ರೂ ಬಾಯಲ್ಲಿ ಬರ್ತಾ ಇರೋದು ಹನುಮಂತು ಗೆಲ್ಬೇಕು, ಹನುಮಂತ ಗೆಲ್ಬೇಕು ಅಂತ.
ಹ್ಮ್ ಹ್ಮ್
ಬಟ್ ನನ್ನ ಪ್ರಕಾರ ನನ್ಗೆ ತ್ರಿವಿಕ್ರಮ್ ವಿನ್ ಆಗ್ಬೇಕು ಅಂತ.
ಹ್ಮ್
ಯಾಕಂತಂದ್ರೆ ಬಿಗ್ ಬಾಸ್ ಅಂತ ಅಂದ್ರೆ ಬರೀ ಅವರ ಸೈಲೆಂಟು ಮತ್ತೆ ಎಲ್ಲರೂ ಹೇಳ್ತಾ ಇರೋದು ಹನುಮಂತು ಸೈಲೆಂಟ್ ಆಗಿದ್ದಾರೆ, ಟ್ಯಾಲೆಂಟ್ ಇದೆ, ಅದಕ್ಕೆ ವಿನ್ ಆಗ್ಬೇಕಂತ ಹೇಳ್ತಿದ್ದಾರೆ.
ಹ್ಮ್
ಬಟ್ ಸೈಲೆಂಟ್ ಮತ್ತೆ ಟ್ಯಾಲೆಂಟ್ ಇದ್ರೆ ಸಾಕಾಗಲ್ಲ.
ಹ್ಮ್
ಸೈಲೆಂಟ್ ಇರಬೇಕು, ಮತ್ತೆ ಟ್ಯಾಲೆಂಟ್ ಇರಬೇಕು, ಸ್ಟ್ರೆಂತ್ ಇರಬೇಕು, ಮತ್ತೆ ಆಟಿಟ್ಯೂಡು ಇರಬೇಕು.
ಹ್ಮ್
ಯಾಕಂದ್ರೆ ಆಟಿಟ್ಯೂಡ್ ಅಂತೂ ತುಂಬಾ ಇಂಪಾರ್ಟೆಂಟ್ ಇದೆ.
ಹ್ಮ್
ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ ಆಟಿಟ್ಯೂಡ್ ಇದೆ, ಅವಳು ಯಾಕೆ ವಿನ್ ಆಗ್ಬೇಕು, ಅವ್ನು ಯಾಕೆ ವಿನ್ ಆಗ್ಬೇಕು ಅಂತಾರೆ. ಪ್ರತಿ ಒಂದೂ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾನು ಅದನ್ನ ಇಷ್ಟೇ ಬಿಗ್ ಬಾಸ್ ನೋಡ್ಕೊಂಡ್ ಬಂದಿರೋದ್ರಲ್ಲಿ ತ್ರಿವಿಕ್ರಮಲ್ಲಿ ಪ್ರತಿ ಒಂದೂ ನಾನು ನೋಡಿದ್ದೀನಿ.
ಹ್ಮ್ ಅಲ್ಲ, ಪ್ರೇಕ್ಷಕರು ತಪ್ಪಾಗಿ ತಿಳ್ಕೊಂತಾರೆ ಆಮೇಲೆ.
ಸೊ ಅದರಿಂದ ನಂಗೆ ತಪ್ಪಾಗಿ ತಿಳ್ಕೊಂತಾರೆ ಅಂತ ಅಲ್ಲ,
ಅಲ್ಲ. ಓಕೆ ಚಿನ್ನ, ಬಾಯ್ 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 ಬಾಯ್. ಎಸ್, ಅಂದ್ರೆ ನೀವು ತ್ರಿವಿಕ್ರಮ್ ಅವರದಲ್ಲಿ ಪ್ರತಿಯೊಂದು ನೋಡಿದೀನಿ ಅಂತ ಅಂದ್ರಿ ತಾವು.
ಹೇಳ್ದೆ, ಬಟ್ ಏನೇನಂತ ಮೆನ್ಷನ್ ಕೂಡ ಮಾಡ್ದೆ ನಾನು, ಓಕೆನಾ? ನೀವ್ ಈ ತರ ಹೇಳೋ ಅವಶ್ಯಕತೆ ಇಲ್ಲ. ನನ್ ಪ್ರತಿಯೊಂದು ಏನೇನಂತ ಮೆನ್ಷನ್ ಮಾಡಿ ಆಮೇಲೆ ಹೇಳಿದೀನಿ.
Yes
ಸೊ ನನ್ನ ಪ್ರಕಾರ ನನ್ಗೆ ತ್ರಿವಿಕ್ರಮ್ ವಿನ್ ಆದ್ರೆ ತುಂಬಾ ಖುಷಿ ಆಗುತ್ತೆ.
yes
ಯಾಕಂದ್ರೆ ಗೊತ್ತಾ, ಅದು ಹುಡುಗರಲ್ವಾ ಕಾಳಾಗ್ತಿದ್ದಾರೆ.
ಸರ್ ಏನ್ ಸರ್ ಹುಡ್ಗ ಅಂತ ಕಾಳ್ ಹಾಕಕ್ಕಾಗತ್ತಾ ಸರ್?
yes
Hanumantha ಏನ್ ಹುಡ್ಗ ಅಲ್ವಾ
ಪಾಪ ಹಳ್ಳಿ ಹುಡುಗ ಅನ್ಕೊಂಡ್ ಅವನಿಗೆ ಆಗ್ತಾರೆ, ಸಿಟಿ ಹುಡುಗ ಅಂತ.
ಸರ್? ನಾನು ಹಳ್ಳಿ ಹುಡ್ಗಿನೇ ಸರ್, ಇವತ್ ಇಲ್ಲಿಗೆ ಹಿಂಗ್ ಬಂದಿದೀನಿ ಅಷ್ಟೇ. ನನ್ ಫ್ರೆಂಡ್ ಇದಾರೆ ಇಲ್ಲ, ಅವ್ರನ್ನೇ ಕೇಳಿ, ಅವರೇ ಬೈತಾರೆ ನಂಗೆ, ಯಾಕೆ ಯಾವಾಗ್ಲೂ ಹಳ್ಳಿ ಹುಡ್ಗಿ ತರ ಹಳ್ಳಿ ಹುಡ್ಗಿ ತರ ಇರ್ತೀಯಾ ಅಂತ. ಬಟ್ ಅಲ್ಲಿ ತುಂಬಾ ಜನ ಮೆನ್ಷನ್ ಮಾಡಿದ್ರು, ಇವ್ರು ಹನುಮಂತು ಹಳ್ಳಿ ಹುಡ್ಗ ಪಂಚೆ ಹಾಕೊಂಡ್ ಹಂಗೆಲ್ಲ ಇರ್ತಾರೆ ಅಂತ. ನಾನು ಅಷ್ಟೇ, ನಾನು ಅವ್ರ ತರನೇ ಯಾವಾಗ್ಲೂ ಚೂಡಿದಾರು, ಸೀರೆ, ಬಳೆ, ಬರೀ ಇದ್ರಲ್ಲೇ ಮುಳ್ಗೋಗಿರ್ತೀನಿ. ಫಾರ್ ಚೇಂಜ್ ಅಷ್ಟೇ ಹಿಂಗ್ ಬಂದಿದೀನಿ, ಏನೂ ಇಲ್ಲ ಸರ್. ಅರ್ಥ ಆಯ್ತಾ ಸರ್? ಕಾಲ್ ಆಗ್ತಿಲ್ಲ ಯಾರಿಗೂ.
Super, okay madam, best of luck.
Thank you sir.
Yes ಇನ್ನು
ಅವ್ನ್ ನೋಡಿದ್ರೆ ತ್ರಿವಿಕ್ರಮ್ ನೋಡಿದ್ರೆ ಇಷ್ಟು ದೊಡ್ಡವನು, ನಾನ್ ನೋಡಿದ್ರೆ ಇಷ್ಟು ಚಿಕ್ಕವಳು. ಅವನಿಗೆ ಕಾಳ್ ಹಾಕ್ಲ? ಅವನೇನು ಪಕ್ಷಿನ ಕಾಳ್ ಹಾಕಕ್ಕೆ?
ಎಸ್ ವೀಕ್ಷಕರೇ, ಇವತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಸೂರ್ಯನ್ನ ನೀವು ನೋಡ್ಬೋದು. ಏಕೆಂದ್ರೆ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದಾನೆ ಅಂತಂದ್ರೆ ಗುರು, ನಿಜವಾಗ್ಲೂ ಆ ಒಂದು ಫೀಲು ಹೆಂಗ್ ಕಾಣಿಸುತ್ತೆ ಅಂತಂದ್ರೆ ನೀವು ನೋಡ್ತಾ ಇದ್ದೀರಿ ನೋಡಿ, ಆ ತೆಂಗಿನ ಮರಗಳ ಮಧ್ಯೆ ಏನಂತಾರೆ ಆರೆಂಜ್ ಕಲರ್ ಒಂಥರ ಆ ಒಂದು ಪಣ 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 ಹೊಳಿತಾ ಇರುವಂತ ಸೂರ್ಯ ಮುಳುಗ್ತಾ ಇದ್ದಾನೆ. ಸೊ ಇದೆಲ್ಲ ಒಂದು ಕಡೆ. ಇನ್ನು ಅದನ್ನ ಹೊರತುಪಡಿಸಿದ್ರೆ ನೋಡಿ, ಇಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ, ಎಲ್ಲೆಲ್ಲೂ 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 ಇದ್ದಾರೆ, ಎಲ್ಲೆಲ್ಲೂ ಇದ್ದಾರೆ.
ಎಲ್ಲಿಗೆ ಸರ್?
ಓಕೆನಾ?
ಗಾಡಿ ಇಲ್ಲೇ ಇದೆಯಲ್ಲ
ಎಲ್ಲೆಲ್ಲೂ ಇದ್ದಾರೆ. ಇನ್ನೊಂದು ಯಾವುದೋ ಅಯ್ಯೋ ಒಂದ್ ದೊಡ್ಡ ನೋಡಿ ಇಲ್ಲಿ ಚಿಕ್ಕ ಹುಡುಗಿ
ಸರ್. ಜಂಪ್ ಮಾಡ್ಲಾ ಇವಾಗ? ಇವಾಗ ಜಂಪ್ ಮಾಡ್ಲಾ ಸರ್? ಹುಡುಗಿ
ತಥಾಸ್ತು ಅಂತ ಅಂದ್ಬಿಡ್ತೀವಿ. ಓಕೆ, ಎಸ್, ಇರ್ಲಿ. ಈಗ ವಿಷಯಕ್ಕೆ ಬಂದ್ಬಿಡೋಣ. ನೋಡ್ತಾ ಇರೋ ಹಾಗೆ ಖಂಡಿತವಾಗಿ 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 ಬಿಗ್ ಬಾಸ್ ಅನ್ನೋದು ಒಂದು ಅದ್ಭುತವಾದಂಥ ವೇದಿಕೆ ಅನ್ನೋದು ಎಷ್ಟು ನಿಜನೋ, ಹನುಮಂತು ಗೆಲ್ಲಿಲ್ಲ ಅಂತಂದ್ರೆ ಖಂಡಿತವಾಗಿ ಕುತಂತ್ರಿಗಳ, ಅಂದ್ರೆ ಬಿಗ್ ಬಾಸ್ ಕುತಂತ್ರದಿಂದ ಆಟ ಆಡಿಸ್ತಾರೆ. Bigg Boss was totally scripted ಅನ್ನೋದು ಇಡೀ ಪ್ರಪಂಚದ ಕಣ್ಣಿಗೆ ಬೀಳ್ತಕ್ಕಂಥ ವಿಚಾರ.
ಸಪೋರ್ಟ್ ಮಾಡಿ ಒಟ್ಟು ಹನುಮಂತ ಹನುಮಂತ ಏ ಸೇವಾಲಾಲ್.
ಎಸ್, ಎಲ್ಲ ಹನುಮಂತು ಅಭಿಮಾನಿಗಳು ಇವತ್ತು ಬರ್ತಾ ಇರೋದು ಇನ್ನೊಂದು ವಿಶೇಷ ನೋಡ್ತಾ ಇದ್ದೀರಿ ನೀವು. ಎಸ್, ನಿಮ್ಗೆ ಯಾರು ಗೆಲ್ಬೇಕು? ಆ ಹನುಮಂತು.
ಹನುಮಂತ ಹನುಮಂತ ಎಲ್ಲರೂ ಹನುಮಂತ ಇಷ್ಟೊತ್ತಲ್ಲೇ ಇದ್ವಲ್ಲ.
ನಿಮ್ಗೂ ಹನುಮಂತು ಗೆಲ್ಬೇಕು. ಎಸ್, ಹೌದೌದೌದು.
ಅವ್ರಿಗೂ ಕೇಳೋಣ.
ಅಣ್ಣ ನಿಮ್ಗೆ ಯಾರು ಗೆಲ್ಬೇಕಣ್ಣ?
ಹನುಮಂತ ಅಣ್ಣ ಪಕ್ಕ.
ಹನುಮಂತು. ಅಣ್ಣ ನಿಮ್ಗೆ ಯಾರು ಗೆಲ್ಬೇಕಣ್ಣ?
ಹನುಮಂತ ಅಣ್ಣ.
ಯಾರ್ ಗೆಲ್ಬೇಕು ನಿನ್ಗೆ?
ನೀವೇ
ಹನುಮಂತು ಜೋರಾಗಿ ಹೇಳ್ಬೇಕು. ನಾನ್ ಗೆಲ್ಬೇಕಾ?
ಸರ್, ಇವತ್ತು ಗೆಲ್ಲೋದು ಹನುಮಂತನೇ.
ಹೇಳು, ನಾನ್ ಗೆಲ್ಬೇಕಾ?
ಅದು ಓಟಿನ ಲಿಸ್ಟ್ ಕೊಡ್ರೆ ಹನುಮಂತ ಕೊಡ್ಬೇಕು.
ಜೋರಾಗಿ ಹೇಳು ಹನುಮಂತು ಅಂತ.
ಯಾರು ಗೆಲ್ಬೇಕು?
ಯಾರಿಗೆಲ್ಲ ಹೇಳು?
ನೀನ್ ಹೇಳೋದ್ ನನ್ಗೆ ಕೇಳಿಸ್ತಿಲ್ಲ, ಇಡೀ ಕರ್ನಾಟಕ ಜನತೆಗೆ ಹೆಂಗ್?
ನಿನ್ನ ಇಷ್ಟ, ನಿನ್ಗೆ ಯಾರು ಅನ್ಸುತ್ತೆ ಅದನ್ನ ಹೇಳ್ಬೇಕು.
ಹನುಮಂತನೇ. ಹನುಮಂತ ಅಣ್ಣ ಗೆಲ್ಲ. ಜೈ ಸೇವಾಲಾಲ್.
ಎಸ್,
ಅವ್ರಿಗೆ ಹೇಳ್ದೆ ನಾವ್ ನಡ್ಕೊಂಡ್ ಬರ್ತಿರ್ತೀವಿ, ನೀವ್ ಹೋಗಿರಿ.
ಓಕೆ. ನೋಡ್ತಾ ಇದ್ದೀರಲ್ಲ, ಏನ್ ಗುರು ನಮಗೊಂದು ಕ್ರೇಜು. ಇದೇನ್ ಬಿಗ್ ಬಾಸ್ ಹೌಸ, ಯಾವ್ದೋ ರೆಸ್ಟೋರೆಂಟಾ ಅಥವಾ ಯಾವ್ದೋ ಒಂದು ಜಾತ್ರೆನಾ? ಸಮಸ್ಯೆ ಇನ್ನು ಇವತ್ತು ಲೈವ್ ಅಲ್ಲಿ ನಿಮಗೆ ಇವತ್ತು ರಾತ್ರಿ 12 ಗಂಟೆವರೆಗೂ ಲೈವ್ ಕೊಡ್ತಲೇ ಇರ್ತೀವಿ, ವೀಕ್ಷಿಸ್ತಾ ಇರಿ. ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದೀರಿ, ಅದೊಂದು ಖುಷಿ ವಿಚಾರ. ಓಕೆನಾ? ನಿಮ್ಗೆ ಯಾರು ಗೆಲ್ಲಬೇಕು, ಯಾಕೆ ಗೆಲ್ಲಬೇಕು ಅನ್ನೋದನ್ನ ಕಮೆಂಟ್ನ ಮೂಲಕ ನೀವು ತಿಳಿಸ್ಬೋದು.
ಅಯ್ಯೋ, ಅಲ್ಲ, ಇಷ್ಟು ಜನ ಕೇಳ್ಸಲ್ಲ ನಾನು ಮಾತಾಡೋದು.
ಕೇಳಿಸುತ್ತೆ ಕೇಳಿಸುತ್ತೆ.
ಬೇಡ ಬೇಡ.
ಓಕೆನಾ? ನೀವು ಕಮೆಂಟ್ ಹಾಕಿ ಖಂಡಿತವಾಗಿ ನಿಮ್ಗೆ ಯಾರು ಗೆಲ್ಲಬೇಕು, ಯಾಕೆ ಗೆಲ್ಲಬೇಕು ನೋಡಿ. ಓಕೆನಾ? ಅದನ್ನ ಖಂಡಿತವಾಗಿ ತಿಳಿಸ್ಬೋದು. ಎಸ್, ಇನ್ನೊಂದು ಅರ್ಧ ಗಂಟೆಗೆ. ಎಸ್, ಏನಾದರೂ ಹೇಳೋದಿದೆಯಾ ಇನ್ನು ಲಾಸ್ಟಿಗೆ?
ಯಾರು ಗೆಲ್ತಾರೆ ಏನು ಅಂತ ಇನ್ನ ಸ್ವಲ್ಪ ನಾವು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಅಲ್ಲಿ ತನಕ ಏನ್ ಹೇಳಕ್ ಬಂದೆ ಗೊತ್ತಾ, ಇಷ್ಟು ಜನ ಇದಾರೆ, ಎಲ್ಲಾರ ಹತ್ರನೂ ನನ್ನ ಇನ್ಸ್ಟಾಗ್ರಾಮ್.